ಹಾಸನಲ್ಲಿ ನಿರ್ಮಲಾ ಸ್ಕೂಲ್ ಆಫ್ ಆರ್ಟ್ಸ್ ಅಂತ.
ಹಾಂ, ಅದು ಎಷ್ಟು ಏನೆಲ್ಲ ಕಲ್ ಹ್ಞೂ ಮಿನಿಮಮ್ ಹ್ಞೂ
ಮತ್ತೆ ಕ್ಯಾಪ್ಷನ್ ಬರೆದ್ರು ಮಿನಿಮಮ್ ಇರಬೇಕು, ನಾಲ್ಕು ಲೈನು ಮೂರು ಲೈನು ಮೇಲೆ ಹೋಗಲೇಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದು ಕತೆ ಬರಲೇ ಇಲ್ಲ. ಸ್ವಲ್ಪ ದಿವಸ ಆಗಿ ಸುಮಾರು ಒಂದು ತಿಂಗಳಾಗ್ತಾಗೆ ನಮ್ಮ ಫ್ರೆಂಡ್ ಒಬ್ಬರು, ತುಳು ಇನ್ನೂ ಕಲ್ತಿಲ್ಲ, ಎಲ್ಲರೂ ಬೈತಾರೆ, ಇನ್ನೂ ಇನ್ನೂ ಬರಲ್ಲ ನಿಮಗೆ ಅಂತ. ಅರ್ಥ ಆಗ್ತದೆ, ಅರ್ಥ ಅರ್ಥ ಹಾಕೊಂಡು.
ಹಾಂ ಹಾಂ ಅರ್ಥ ಆಗುತ್ತೆ. ಹಾಂ, ನಾ ಅರ್ಥ ಕೊಂಡೆ ತುಳುವಲ್ಲಿ. ನೀವು ಆರ್ಟ್ ವಿಭಾಗದಲ್ಲಿ ಸ್ಕೂಲಿಗೆ ಸೇರಿದ್ರಿ. ಆರ್ಟು ಮತ್ತು ನಿಮ್ಮ ಕಾರ್ಟೂನು ಅಂತ ಹೇಳಿ ಆರ್ಟ್ ಸೇರಿದ್ರೆ ಆರ್ಟಿಗೆ ಅಥವಾ ನೀವು ಆರ್ಟ್ ಸ್ಕೂಲಿಗೆ ಆರ್ಟ್ ಡಿಪಾರ್ಟ್ಮೆಂಟಿಗೆ ಯಾಕೆ ಹೋದ್ರಿ ಅಂತ?
ಇಲ್ಲ, ಆರ್ಟ್ ಆರ್ಟ್ಸ್ ಅಂತ ಹೇಳಿದ್ರೆ ಅದು ಹೆಚ್ ಇ ಪಿ ಅಂತೇಳಿ, ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್.
ಹಾಂ ಹಾಂ ಇಲ್ಲ, ಆರ್ಟ್ ಅಂತ ಸಬ್ಜೆಕ್ಟು ಇಲ್ಲ ಅದರಲ್ಲಿ.
ಅದಕ್ಕೂ ಆರ್ಟಿಗೂ ಸಂಬಂಧನೇ ಇಲ್ಲ. ಆರ್ಟ್ ಅಂತ ಸಬ್ಜೆಕ್ಟ್ ಇಲ್ಲ, ಅದು ಆರ್ಟ್ಸ್ ಸೈನ್ಸ್ ಕಾಮರ್ಸ್ ಇದ್ದಾಗೆ ಆರ್ಟ್ಸ್ ಅಂತ ಹೇಳಿದ್ರೆ.
ಇಲ್ಲ. ಹ್ಞೂ ಹ್ಞೂ
ಅದು ಆರ್ಟ್ ಅಂತ ಇರೋದ್ರಿಂದ ಅಲ್ಲಿ ಆರ್ಟಿಗೆ ಸಂಬಂಧ ಇಲ್ಲ.
ಅದು ಕನ್ನಡ ಮೀಡಿಯಮ್ಮ ಇಂಗ್ಲೀಷ್ ಮೀಡಿಯಮಲ್ಲಿ?
ನಂದು ಅದು English medium.
English medium complete. Okay, ಅಲ್ಲಿ ನೀವು ಬಿ ಎ ಮಾಡಿದ್ರಾ?
ಹೌದು, ಬಿ ಎ ಸಹ್ಯಾದ್ರಿ ಕಾಲೇಜಲ್ಲಿ ಬಿ ಎ, ಪಿ ಯು ಸಿಯನ್ನು ಡಿ ಎಸ್ ಜೂನಿಯರ್ ಕಾಲೇಜು,
ಹಾಂ ಹ್ಞೂ ಹಾಂ
ಇದು ಬಿ ಎನ ನಾನು ಸಹ್ಯಾದ್ರಿ ಕಾಲೇಜಲ್ಲಿ ಮಾಡಿದ್ದು, ಶಿವಮೊಗ್ಗ.
ನೀವು ಆರ್ಟ್ ಸೆಳೆಯುವಾಗ ಏನು ಲಾಯರ್ ಆಗಬೇಕು ಅಂತಿದ್ರ, ಏನು ಅಂತ ಆಗಬೇಕು ಅಂತಿದ್ರಿ ನಿಮಗೆ?
ಹಾಗೆ ಎಂಥದ್ದು ಇರಲಿಲ್ಲ.
ಹಾಂ
ನಾನು ಎಂತಾದರೂ ಒಂದು ಆರ್ಟಿಗೆ ಸಂಬಂಧಪಟ್ಟ ಒಂದು ಏನಾದರೂ ಒಂದು ರೆವೆನ್ಯೂ ಬರಬೇಕು ಅದರಿಂದ, ಆ ಥರದ ಒಂದು ಏನೋ ಸ್ಟುಡಿಯೋ ಗಿಡಿಯೋ ಮಾಡ್ಕೊಂಡು ಇರಬೇಕು ಅನ್ನೋ ಉದ್ದೇಶ ಬಿಟ್ಟರೆ ಈ ಥರ ಡಾಕ್ಟರ್ ಆಗಬೇಕು, ಲಾಯರ್ ಆಗಬೇಕು ಅವೆಲ್ಲ ಇರಲಿಲ್ಲ.
ಹ್ಞೂ ಹಾಂ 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 ಹ್ಞೂ ನಿಮ್ಮ ತಂದೆ ತಾಯಿಯವರಿಗೂ ಪ್ರೆಷರ್ ಇರಲಿಲ್ಲ?
ಇಲ್ಲ, ಇರಲಿಲ್ಲ.
ಹಾಂ. ನೀವೀಗ ಈ ತರಂಗಕ್ಕೆ ನೀವು ಪತ್ ಪ್ರಥಮ ಚಿತ್ರ ಯಾವಾಗ ಪ್ರಿಂಟ್ ಆಯ್ತು ನಿಮ್ಮದು?
ನಂದು ಏಯ್ಟಿ ಟೂ ಅಲ್ಲ ಅಂತ ನನಗೆ ಮೋಸ್ಟ್ಲಿ ಏಯ್ಟಿ ಟೂ ಅಲ್ಲಿ.
ಆಗ ನಿಮಗೆ ಎಷ್ಟು ವಯಸ್ಸು? ಆಗ ನಿಮಗೆ ಎಷ್ಟು, ಯಾವ ಕ್ಲಾಸಲ್ಲಿ ಓದ್ತಾ ಇದ್ರಿ ನೀವು?
ಇಲ್ಲ, ಕ್ಲಾಸಲ್ಲಿ ಓದ್ತಾ ಇರಲಿಲ್ಲ ಅವಾಗ. ನಾನು ಡ್ರಾಯಿಂಗ್ ಮಾಸ್ಟರ್ ಆಗಿ ಕೆಲಸಕ್ಕೆ ಹೋಗ್ತಾ ಇದ್ದೆ.
ಡ್ರಾಯಿಂಗ್, ಅದ್ರ ಡ್ರಾಯಿಂಗ್ ಸ್ಕೂಲ್ ಸಹ ಇದು ಅದು ಯಾವಾಗ ಮಾಡಿದ್ದು?
ಹಾಂ, ಈಗ
ಈಗ ಪಿ ಯು ನೀವು ಹೇಳಿದೆ ಬಿ ಪಿ ಯು ಸಿ ಆದಮೇಲೆ ಬಿ ಎ ಮಾಡಿದ್ದು.
ಈಗ ಏನಾಯಿತು,
ಹ್ಞೂ
ನಂದು ಡಿಗ್ರಿ ಆಯ್ತಲ್ಲ, ಡಿಗ್ರಿ ಆಗಿದ್ದ ಕೂಡಲೇ ಒಂದು ಸ್ಟುಡಿಯೋ ಸ್ಟಾ ಮಾಡಿದ್ವಿ ನಾನು ನನ್ನ ಫ್ರೆಂಡ್ ಒಬ್ಬರು ರಾಜಶೇಖರ್ ಅಂತ ಸೇರ್ಕೊಂಡು.
ಹಾಂ ಹ್ಞೂ ಹ್ಞೂ ಫೋಟೋಗ್ರಫಿ ಸ್ಟುಡಿಯೋ?
ಅಲ್ಲ ಅಲ್ಲ, ಇದು ಕಮರ್ಷಿಯಲ್.
ಹಾಂ
ಅವಾಗೆಲ್ಲ ಇದೇ ಆಫ್ಸೆಟ್ ಇರಲಿಲ್ಲ, ಅವಾಗೆಲ್ಲ ಫೋಟೋ ಬ್ಲಾಕ್ ಮಾಡಬೇಕಾಗಿತ್ತು.
ಹಾಂ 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 ಹ್ಞೂ ಹಾಂ ಹಾಂ
ಫೋಟೋ ಬ್ಲಾಕ್ಸ್ ಮಾಡಿ ಅದರದ್ದು ಫೋಟೋ ಬ್ಲಾಕ್ ಮಾಡೋದು, ಸಿನಿಮಾ ಸ್ಲೈಡ್ಸ್ ಮಾಡೋದು, ಸ್ಕ್ರೀನ್ ಪ್ರಿಂಟ್ ಮಾಡೋದು, ಆಮೇಲೆ ಹೋರ್ಡಿಂಗ್ಸ್ ಎಲ್ಲ.
ಹಾಂ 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 ಹಾಂ
ಅವರು ನಮ್ಮ ಫ್ರೆಂಡು ಹೋರ್ಡಿಂಗ್ಸು ಡ್ರಾಯಿಂಗ್ ಭಾಳ ಭಾಳ ಚೆನ್ನಾಗಿ ಮಾಡ್ತಿದ್ರು ರಾಜಶೇಖರ್ ಅಂತೇಳಿ. ಆವಾಗ ಮಿಡ್ಲಲ್ಲಿ ಹಾಸನಿಗೆ ನಮ್ಮ ಕೆಲವೊಂದು ಮೂರ್ನಾಲ್ಕು ಜನ ನಮ್ಮ ಸ್ನೇಹಿತರೆಲ್ಲ ಡ್ರಾಯಿಂಗ್ ಮಾಸ್ಟರ್ ಹಾಂ ಹೋದ್ರು ಎಲ್ಲರೂ ಕ್ಲಾಸಿಗೆ ಅಲ್ಲಿ.
ಹ್ಞೂ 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 ಕಾರ್ಸಿಗೆ ಅದು ಆಫ್ಟರ್ ಬಿ ಎ ಆದಮೇಲೆ.
ಹಾಂ ಹಾಂ ಆ ಇದರಲ್ಲಿ ಟೂ ಇಯರ್ಸು ನಾನು ಮಧ್ಯೆ ಹೋಗಿ ಬಂದ್ಬಿಟ್ಟೆ.
ಹಾಂ ಹ್ಞೂ
ಅದು ನಂದು ಒಂದು ಸರ್ಟಿಫಿಕೇಟ್ ಆಗ್ಬಿಡ್ತು.
ಅದು ಎಲ್ಲಿ ಮಾಡಿದ್ದದು?
ಹಾಸನಲ್ಲಿ ನಿರ್ಮಲಾ ಸ್ಕೂಲ್ ಆಫ್ ಆರ್ಟ್ಸ್ ಅಂತ.
ಹಾಂ, ಅದು ಎಷ್ಟು ಏನೆಲ್ಲ ಕಲ್ತ್ರಿ?
ಅಲ್ಲಿ ಎಲ್ಲ ಇರ್ತದೆ ಆಬ್ಜೆಕ್ಟು, ಲೈಫ್ ಡ್ರಾಯಿಂಗು.
ಅದು ನೀ ಅದರ ಅದರಿಂದ ನಿಮಗೆ ಸ್ಕೂಲಲ್ಲಿ ಟೀಚರ್ ಆಗ್ಬೋದಾ? ಡ್ರಾಯಿಂಗ್ ಟೀಚರ್ ಆಗ್ಬೋದು?
ಆ ಸರ್ಟಿಫಿಕೇಟ್ ಇದ್ದರೆ ಸ್ಕೂಲಲ್ಲಿ ಟೀಚರ್ ಆಗ್ಬೋದು.
ಹಾಂ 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 ಹಾಂ
ಆವಾಗ ಡಿ ಎಮ್ ಸಿ ಅಂತ ಅಂತಾರೆ ಅದಕ್ಕೆ, ಡಿ ಎಮ್ ಸಿ ಅಂತಾರೆ. ಈಗ ಅದೇ ಥರ ಎ ಎಮ್ ಅಂತ ಮಾಡಿದ್ದಾರೆ, ಡಿ ಎಮ್ ಸಿ ಅಷ್ಟು ನಡಿ ಇಲ್ವಾ ಅಂತ ಈಗ.
ಹಾಂ ಹಾಂ
ಅದು ಸರ್ಟಿಫಿಕೇಟ್ ನನಗೆ ಒಂದು ಕಾನ್ವೆಂಟಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ ಅಂತ ಯಾರೋ ಹೇಳಿದ್ರು.
ಹಾಂ.
ಅಲ್ಲಿ ಅಪ್ಲೈ ಮಾಡಿದೆ, ನನಗೆ ಅಲ್ಲಿ ಕೆಲಸ ಸಿಕ್ತು.
ಎಲ್ಲಿ ಎಲ್ಲಿ ಅದು?
Bhadravati Saint Charles English medium high school.
ಹಾಂ, ಸರಿ ಸರಿ ಹಾಂ, school. ಹಾಂ.
ಆವಾಗ ಏನಾಯಿತು ಅಂತ ಹೇಳಿದ್ರೆ, ಒಂದ್ಸಲಿ
ಆಗ ಎಷ್ಟು ಸಂಬಳ ಅದಕ್ಕೆ ಏನಾಗುತ್ತೆ?
ಆವಾಗ ಇತ್ತು, ಆವಾಗ ಎರಡು ಸಾವಿರದ ಆರುನೂರು ರೂಪಾಯಿನೇ ಅಂದಿದ್ದು, ಎರಡು ಸಾವಿರದ ಆರುನೂರು ಗೌರ್ಮೆಂಟಲ್ಲಿ ಅದು ಏಡೆಡ್ ಅಷ್ಟೇ.
ಹಾಂ, ಗೌರ್ಮೆಂಟ್ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಹಾಂ, ಹೇಳಿ. ಹ್ಞೂ
ಆವಾಗ ಒಂದ್ಸಲಿ ಇಲ್ಲಿಗೆ ಬಂದಿದ್ದೆ, ಇಲ್ಲಿ ಮಣಿಪಾಲಕ್ಕೆ ಒಂದ್ಸಲಿ ಬಂದಿದ್ದೆ.
ಹಾಂ
ಆವಾಗ ಸಂತೋಷ್ ಕುಮಾರ್ ಗುಲ್ವಾಡಿ ಅವರನ್ನು ಭೇಟಿ ಮಾಡಿದ್ದೆ ನಾನು.
ಹಾಂ ಹಾಂ, ಅವರು ತರಂಗ ಎಡಿಟರ್ ಆಗಿದ್ದಾರೆ.
ಆವಾಗ ತರಂಗದ ಎಡಿಟರ್ ಆಗಿದ್ದರು.
ಹ್ಞೂ ಹ್ಞೂ.
ಆವಾಗ ಶ್ಯಾಮು ಮತ್ತು ಮೋನಪ್ಪ ಎಲ್ಲ ಇದ್ದರು.
ಮೋನಪ್ಪ, ಹಾಂ ಹಾಂ ಹಾಂ, ಜಯದೇವ ಕುಲ್ಕ ಕರೋಡೆ.
ಆವಾಗ ಇವರು ಶರತ್ ಕಲ್ಕೋಡು, ಜಯದೇವು ಅವರೆಲ್ಲ ಇದ್ದರು.
ಹಾಂ.
ನಾನು ಹೀಗೆ ಮಂಗಳೂರು ಗಿಂಗ್ಳೂರು ಹೋಗ್ಬೇಕಾದ್ರೆ ಹೋಗ್ಬೇಕಾದ್ರೆ ನಾನು ಕೆಲವು ಸ್ಕೆಚ್ಗಳನ್ನು ಮಾಡಿ ಮಾಡಿದ್ದೆ ನಾನು ಮನೆಯಲ್ಲಿ, ಇಲಿಸ್ಟ್ರೇಷನ್ಸ್ಗಳನ್ನು ನಾನೇ ಸುಮ್ಮನೆ ಅದು ಇದು ಫಿಲಮ್ಫೇರ್ ಬರ್ತಿತ್ತು, ಇಲಸ್ಟ್ರೇಟ್ ವೀಕ್ಲಿ, ಅದರದ್ದೆಲ್ಲ ನೋಡಿ ಮಾಡಿದ್ದೆ.
ಹ್ಞೂ. ಹಾಂ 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 ಹಾಂ. ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ನಾನು ಅವರಿಗೆ ತೋರಿಸ್ದೆ, ಯಾರಿಗೆ ಸಂತ ಇವರಿಗೆ ಗುಲ್ವಾಡಿ ಅವರಿಗೆ ತೋರಿಸಿ, ಯಾವ್ದು ನೀವು ಎಂಥ ಇಲಸ್ಟ್ರೇಷನ್ ಯಾವ್ದಾದ್ರು ಸ್ಟೋರಿ ಗಿರಿ ಕೊಟ್ಟರೆ ನಾನು ಬೇಕಾದ್ರೆ ಮಾಡ್ತೀನಿ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಅವರು ಎಲ್ಲ ನೋಡಿ ಅವ್ರಿಗೆ ಖುಷಿ ಆಯ್ತದೆ, ಈ ಸ್ಕೆಚಸ್ ಎಲ್ಲ ನೋಡಿ ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ
ಯಾರಿಗೋ ಕರೆದ್ರು ಅವರು, ಯಾರಿಗೋ ಕರೆದು ಮೋಸ್ಟ್ಲಿ ಇವರೇ ಅಂತ, ಯಾರು ಶರತ್ ಕಲ್ಕೋಡೆ ಇರ್ಬೇಕು, ಯಾರಿಗೋ ಕರೆದು ಇವ್ರಿಗೆ ಎರಡು ಕತೆ ಕೊಡಿ ಅಂತ ಹೇಳಿದ್ರು.
ಹ್ಞೂ
ಒಂದು ಹಾಸ್ಯದ್ದು, ಇನ್ನೊಂದು ಕತೆ, ಸೀರಿಯಸ್ ಕತೆ.
ಹ್ಞೂ ಹ್ಞೂ ಹ್ಞೂ
ಸೀರಿಯಸ್ ಕತೆ ಕೊನೆಯ ಸಾಕ್ಷಿ ಅಂತ ಅದು.
ಹ್ಞೂ
ಅದು ಡಿ ಎನ್ ಶ್ರೀನಾಥ್ ಅಂತೇಳಿ ಅನುವಾದಕರೊಬ್ಬರು ಬರೀತಾರೆ, ಜ್ಞಾಪಕ ಇರ್ಬೋದು, ಹಿಂದಿಯಿಂದ ಹಾಂ ಹಾಂ ಅವ್ರ ಕತೆ ಅದು.
ಹಾಂ, ಅವ್ರು ಬರೀತಾರೆ ಹಿಂದಿಯಿಂದ ಹಿಂದಿಯಿಂದ ಕನ್ನಡ. ಹಾಂ ಹಾಂ.
ಮತ್ತೊಂದು ಹಾಸ್ಯ ಪ್ರಬಂಧ ಅದು, ಯಾರು ಶ್ರೇಷ್ಠ ಅಂತೇಳಿ ಎಂಥದೋ ಒಂದು ದೇವರುಗಳದ್ದು ಅದು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಮರ್ತೋಯ್ತು ನನಗೆ ಅವ್ರ ಹೆಸರು. ಅವ್ರದ್ದೊಂದು ಎರಡು ಕೊಟ್ಟರು, ಅದೆರಡು ಮಾಡಿ ಕಳಿಸ್ತೇನೆ ನಾನು ಅವರಿಗೆ.
ಹ್ಞೂ ಹ್ಞೂ
ಅದು ಪ್ರಬಂಧ ತರಂಗದಲ್ಲಿ ಬಂತು ಫಸ್ಟು ಸಣ್ಣದು, ಅದು ಕತೆ ಬರಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ದಿವಸ ಆಗಿ ಸುಮಾರು ಒಂದು ತಿಂಗಳಾಗ್ತಾಗೆ ನಮ್ಮ ಫ್ರೆಂಡ್ ಒಬ್ಬರು ಯಾರೋ ಸಿಕ್ಕಿದ್ರು.
ಹ್ಞೂ
ಏ ನಿನ್ನ ಕತೆ ಚಿತ್ರ ಮಾಡಿದ್ಯಲ್ಲ, ಅದು ಉದಯವಾಣಿಯಲ್ಲಿ ಬಂದಿದೆ ಅಂದರು.
ಹ್ಞೂ. ಹಾಂ, ಉದಾಹರಣೆಗೆ ಹಾಂ, ಅಲ್ಲಿಂದ ಹಾಗೆ.
ಅದು ಉದಯವಾಣಿ ಸಾಪ್ತಾಹಿಕದಲ್ಲಿ ಬಂದಿತ್ತು ಅದು. ನನಗೆ ಆಮೇಲೆ ಅದನ್ನೆಲ್ಲ ಹೋಗಿ ಹುಡುಕಿ ನೋಡಿದಾಗ ಅದ್ರಲ್ಲಿ ಬಂದಿದೆ.
ಹ್ಞೂ
ಆ ಅದೇ ಟೈಮಲ್ಲಿ ಇವರು ನಮ್ಮ ಶ್ಯಾಮು ಮತ್ತು ಮೋನಪ್ಪ ಅವರು ಪ್ರಜಾವಾಣಿಗೆ ಸೇರ್ಕೊಂಡ್ಬಿಟ್ರು.
ಹ್ಞೂ. ಹಾಂ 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 ಹಾಂ
ಇಲ್ಲಿ ವೇಕೆನ್ಸಿ ಖಾಲಿ ಆಯಿತು. ಆವಾಗ ಇವರು ಫೋನ್ ಮಾಡಿ, ಯಾರು ಗುಲ್ವಾಡಿಯವರು, ನನಗೆ ಆವಾಗ ನಾನು ಡ್ಯೂಟಿಯಲ್ಲಿ ಇದ್ನಲ್ಲ, ಫೋನ್ ಮಾಡಿ ನೀವು ಬರ್ತೀರಾ ಇಲ್ಲಿಗೆ ಸ್ಟಾಫಾಗಿ ಬರ್ತೀರಾ ಅಂತ.
ಹಾಂ. ಹ್ಞೂ ಹ್ಞೂ
ನನಗೆ ಎಂಥದ್ದು ಹೇಳ್ತಾರಲ್ಲ, ಗಾದೆ ಎಲ್ಲ ಉಂಟಲ್ಲ, ಎಂಥದ್ದು ಹಾಲು ರೋಗಿಗೆ ಡಾಕ್ಟ್ರಿಗೆ ಅಂತದ, ಆ ಥರ ಆಗ್ಬಿಡ್ತು.
ಹಾಂ, ಆ ಹಾಲು ಉಂಡೆ. ಹಾಂ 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 ಹ್ಞೂ ಹ್ಞೂ ಫೋನ್ ಫೋನಲ್ಲಿ ಮಾತಾಡಿದರೆ ಫೋನ್ ನಂಬರ್ ಕೊಟ್ಟಿದ್ರಿ ಮೊಬೈಲ್ ಇತ್ತಾಗ?
ಏ ಬರ್ತೀನಿ ನಾನು ಅಂತ ಏನು ಭಾರಿ ಖುಷಿ ಆಯ್ತು. ಫೋನೆಲ್ಲ ಮಾಡ್ತಿದ್ದೆ ಅವಾಗೆಲ್ಲ. ನಂದೆಲ್ಲ ಇದಿತ್ತಲ್ಲ, ಹಾಂ ಅವಾಗ ಅಲ್ಲ, ಅವಾಗ ಮನೆಗೆ ಫೋನ್ ಹಾಕಿರ್ತಿದ್ವಿ, ಲ್ಯಾಂಡ್ಲೈನ್.
ಪಿ ಪಿ ಫೋನ್, ಹಾಂ, ಲ್ಯಾಂಡ್ಲೈನ್ ಲ್ಯಾಂಡ್.
ಆಯಿತು ಅಂತೇಳಿ ಅಲ್ಲಿ ರಿಸೈನ್ ಮಾಡಿ.
ಎಲ್ಲಿ ಭದ್ರಾವತಿಯ ಸ್ಕೂಲಿನಿಂದ ಅಲ್ಲಿಗೆ?
ಹಾಂ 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 ಅಲ್ಲಲ್ಲ, ಮನೆಗೆ ಮಾಡಿದ್ರು. ನಾನು ಮನೆ ಶಿವಮೊಗ್ಗದಲ್ಲಿ ಡೈಲಿ ಶಿವಮೊಗ್ಗದಿಂದ ಭದ್ರಾವತಿ ಓಡೋದು.
ಹಾಂ ಹಾಂ, ಡ ಶಿವಮೊಗ್ಗದಿಂದ ಭದ್ರಾವತಿ ಹೋಗ್ತಾ ಇದ್ರೆ.
ಹೌದು, ಅದು ಹತ್ತಿರ, ತುಂಬ ಹತ್ತಿರ, ನೈನ್ ಕಿಲೋಮೀಟರ್ಸ್.
ಹಾಂ ಹಾಂ ಹಾಂ.
ಆಮೇಲೆ ಬಂದೆ ಇಲ್ಲಿ ಬಂದು.
ಅಲ್ಲ, ಹಾಗೆ ಅಲ್ಲಿ ಕೆಲಸ ಬಿಟ್ಟು ಬಂದರೆ ಅಲ್ಲಿ ಎರಡೂವರೆ ಸಾವಿರ ರೂಪಾಯಿನ ಸಿಗ್ತೈತೆ ನಿಮಗೆ.
ಹಾಂ ಹೌದೌದು, ಇಲ್ಲೂ ಅಷ್ಟೇ, ಜಾಸ್ತಿ ಅಂತ ಇಲ್ಲ, ಅಷ್ಟೇ ಇದ್ದಿದ್ದು.
ಇಲ್ಲಿ ಎಷ್ಟು ಕೊಟ್ಟರು? ಅಷ್ಟೇ. ಹಾಂ ಹಾಂ ಹಾಂ
ಆದರೆ ನನಗೆ ಅದು ಅದೊಂದು ಹತ್ತು ಸಾವಿರ ಸಿಕ್ಕಷ್ಟು ಖುಷಿಯಾಗಿತ್ತು ನನಗೆ.
ಹಾಂ, ಖುಷಿ ಆಯಿತು.
ನನಗೆ ಒಂದು ಸಿಗ್ ನನ್ನದೇ ನಾನು ಬಯಸಿದ್ದು ಸಿಕ್ಬಿಡ್ತಲ್ಲ ಅಂತೇಳಿ.
ಹ್ಞೂ ಹ್ಞೂ ಹಾಂ
ಇಲ್ಲಿ ಬಂದಾಗ ಕೆಲಸ ಅಂತ ಹೇಳಿದ್ರೆ ನೀವು ನಂಬ್ತಿರೋ ಇಲ್ಲ, ಎಲ್ಲ ನನ್ನ ನಾನೇ ಮಾಡಬೇಕಾಯ್ತು.
ಹ್ಞೂ ಹಾಂ
ನಾಲ್ಕು ಧಾರಾವಾಹಿ, ಎರಡು ಕತೆ, ಹಾಸ್ಯ, Caricature,
ಹಾಂ ಹ್ಞೂ ಹಾಂ ಹಾಂ, ಲೇಔಟ್.
ಲೇಔಟ್, ಹಾಂ
ಹ್ಞೂ ಒಬ್ಬರೇ ಅಲ್ಲಿ ಇಬ್ಬರು ಜನವನ್ನು ನೀವು ಒಬ್ಬರೇ ತುಂಬ್ತಾ ಇದ್ರಿ.
ತುಂಬ್ತಾ ಇದ್ದೆ. ಅವಾಗ ಇವರು ಮೇನ್ ಅದು ನಂಗೆ ಸರಿಯಾಗಿ ಗೊತ್ತಿಲ್ಲ, ಅದೆಲ್ಲ ಕೇಳಕ್ಕೆ ಹೋಗಲಿಲ್ಲ ನಾನು.
ಅವ್ರಿಗೆ ಎಷ್ಟು ಸಂಬಳ ಕೊಡ್ತಿದ್ರು ಗೊತ್ತಿಲ್ಲ ಅವರಿಬ್ಬರಿಗೆ. ಅಲ್ಲ ಅಲ್ಲ, ಅಷ್ಟೇ ನೀವು ಕೊಟ್ಟು ಹೋಗಿಲ್ಲ ಅಲ್ಲ.
ಅಲ್ಲ ಅಷ್ಟೇ ಇರ್ತದೆ, ಜಾಸ್ತಿ ಸ್ವಲ್ಪ ಜಾಸ್ತಿ ಇರ್ಬೋದು.
ಹಾಂ ಹಾಂ ಹಾಂ
ಆದರೆ ತುಂಬ ನನಗೆ ಇದಾಯಿತು. ಆವಾಗ ಇಲ್ಲಿ ಬಂದಾಗ ಕೆಲವರೆಲ್ಲ ಇದು ಮಾಡಿದ್ರು ಅಂತ ಹೇಳಿದ್ರು, ಹೋಗ್ಬಿಡು, ವಾಪಸ್ ಹೋಗ್ಬಿಡು, ಇಲ್ಲಿ ಸರಿ ಇಲ್ಲ, ಇಲ್ಲಿ ನಿನಗೆ ಇದಾಗ್ತದೆ, ಹಾಗಾಗ್ತದೆ, ಹೀಗಾಗ್ತದೆ ಅಂತ ಕೆಲವರೆಲ್ಲ ಲೆಟ್ರ್ ಅಂತ ಇಲ್ಲಿ ಉಂಟು ಲೆಟ್ರು.
ಹಾಂ ಹಾಂ, ಯಾಕೆ? ಹಾಂ ಹಾಂ ಹಾಂ
ನಾನು ಎಲ್ಲ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಮತ್ತೆ ಎಲ್ಲಿ ಅಂತ ಹೋಗೋದು.
ಹ್ಞೂ
ನಾನು ಈಜು ಹೊಡೆದೆ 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 ದಡ ಸೇರಿದೆ.
ಹ್ಞೂ ಈಗ ಅದೇ ಕಂಪ್ನಿ, ಒಂದೇ ಕಂಪನಿಯಲ್ಲಿ ಇದ್ದೀರಿ ಇನ್ನು ಇಷ್ಟು ವರ್ಷ.
ಹೌದೌದು, ಅಂದರೆ ಅಂದರೆ ನನಗೆ ಅದು ಒಳ್ಳೆ ಆಪರ್ಚುನಿಟಿ ಸಿಗ್ತಿತ್ತು. ಈಗ ಎಕ್ಸಾಂಪಲ್ಲು, ಈಗ ತರಂಗಕ್ಕೆ ಇಷ್ಟು ಸಂಬಳ ಸಿಗ್ತದಾ,
ಹ್ಞೂ
ತುಷಾರಕ್ಕೆ ಆರ್ಟ್ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಕೊಡ್ತಿದ್ರು, ಎಕ್ಸ್ಟ್ರಾ ರೆಮ್ಯುನರೇಷನ್ ಕೊಡ್ತಿದ್ರು, ಅದು ಸೇರ್ತಿತ್ತು.
ಹ್ಞೂ ಎಕ್ಸ್ಟ್ರಾ ಕೊಡ್ತಿದ್ರು. ಹಾಂ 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 ಹಾಂ, ಉದಯವಾಣಿಗೆ ಬೇರೆ ಕೊಡ್ತಿದ್ರು.
ಆಮೇಲೆ ಉದ್ಯಾವನದ ಬೇರೆ ಸಾಪ್ತಾಹಿಕ ಇತ್ತು ಅವಾಗ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ
ಸಾಪ್ತಾಹಿಕದಲ್ಲಿ ಕತೆಗೆ ಎಲ್ಲ ಹಾಸ್ಯಕ್ಕೆ ಎಲ್ಲ ಬೇಕಾಗ್ತಿತ್ತಲ್ಲ, ಅದು ಸ್ವಲ್ಪ ಸಿಗ್ತಾ ಇತ್ತು. ಹಾಗಾಗಿ ನಮ್ಗೆ ಅವಾಗ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು.
ಹ್ಞೂ
ಆ ಸಂಬಳ ಆವಾಗಿನ ಕಾಲಕ್ಕೆ ಒಳ್ಳೆ ಇದಿತ್ತು.
ಹಾಂ, ಒಳ್ಳೆಯದು.
ಮತ್ತೆ ಸ್ವಲ್ಪ ದಿವಸ, ಸ್ವಲ್ಪ ತಿಂಗಳು, ಒಂದು ಎರಡು ಮೂರು ವರ್ಷ ಹೋಯ್ದ ಕೂಡಲೇ
ಹ್ಞೂ
ರೂಪತಾರದ ಲೇಔಟ್ ನನಗೆ ಕೊಟ್ಬಿಟ್ರು.
ಹಾಂ
ರೂಪತಾರದ ಫುಲ್ ಲೇಔಟ್ ನನಗೆ ಕೊಟ್ಟರು.
ಹ್ಞೂ ಹಾಂ ಹ್ಞೂ
ಆವಾಗ ಅದಕ್ಕೆ ಸ್ವಲ್ಪ ಕೊಡ್ತೀನಿ.
ಹಾಂ.
ಹಾಂ, ಸೊ ಹಾಗಾಗಿ ನಾನು ಇಲ್ಲೇ ಇಲ್ಲೇ ಉಳ್ಕೊಂಡೆ.
ಅಲ್ಲಿ ನಿಮಗೆ ಮೋಹನ್ ದಾಸ್ ಪೈಗಳಿದ್ರಾಗ ಇಲ್ಲ?
ಹಾಂ, ಮೋಹನ್ ದಾಸ್ ಪೈಗಳು ಆವಾಗ ಉದಯವಾಣಿಗೆ ಉದಯವಾಣಿಯನ್ನು ನೋಡ್ಕೊಳ್ತಿದ್ರು.
ಹಾಂ, ಅವರಿದ್ರು. ಅವರಿಗೆ ಒಳ್ಳೆ ಟೇಸ್ಟ್ ಇದೆ ಅಂತ ತುಂಬ ಜನ ಹೇಳ್ತಾರೆ, ರಾಜ್ ಸೂರ್ಯ ಅವರೆಲ್ಲ.
ಹೌದು, ಅವರಿಗೆ ಎಲ್ಲ ಚೆನ್ನಾಗಿ
ಹಾಂ ಓಕೆ, ನಿಮ್ಮ ನಿಮ್ಮ ಎಂಟ್ರಿ ಆ ಬಿ ಯಾವುದು ಆರ್ಟ್ ಸ್ಕೂಲಲ್ಲಿ ಇದ್ದಿ ಅಂತೇಳಿ ಬರ್ತದೆ. ನಿಮಗೂ ಕೊಂಕಣಿ ಬರ್ತದೆ, ಅವರಿಗೂ ಕೊಂಕಣಿ ಬರ್ತದೆ. ನೀವು ಮನೇಲಿ ಕೊಂಕಣಿ ಮಾತಾಡ್ತೀರಾ?
ಕೊಂಕಣಿ ಮಾತಾಡೋದು.
ಹೌದು. ಈಗ ಕುಲ್ವಾಡಿಯವರು ತೊ- ಕೊಂಕಣಿ, ಸಂಧ್ಯಾ ಸಂಧ್ಯಾ ಪೈಗಳು ಕೊಂಕಣಿ ಅಲ್ಲ.
ಹಾಂ, ಕೊಂಕಣಿ ಅಂದರೆ ಅದು ಸ್ವಲ್ಪ ಚೇಂಜ್, ಸ್ವಲ್ಪ ಚೇಂಜ್ ಕೊಂಕಣಿ ಸ್ವಲ್ಪ ಚೇಂಜ್ ನಮಗೂ ಅದು ಬೇರೆ ಸ್ವಲ್ಪ ಚೇಂಜ್ ಆಗ್ತದೆ.
ಆದರೆ ಒಂದೇ ಭಾಷೆ, ಅದು ಭಾಳ ಅದರಲ್ಲಿ ಆತ್ಮೀಯತೆ ಬಂದಿರ್ಬೋದು.
ಇಲ್ಲ, ಹಾಗೇನಿಲ್ಲ. ಈಗ ಇದರಲ್ಲಿ
ಹಾಗೇನಿಲ್ಲ, ಸುಮ್ಮನೆ ಕೇಳಿದ್ದು. ಆದರೆ ಸ್ವಲ್ಪ ನಿಮಗೆ ತುಳು ಎಲ್ಲ ಬರೋದಿಲ್ಲ ಅಂತ?
ತುಳು ಇನ್ನೂ ಕಲ್ತಿಲ್ಲ, ಎಲ್ಲರೂ ಬೈತಾರೆ, ಇನ್ನೂ ಇನ್ನೂ ಬರೋಲ್ಲ ನಿಮಗೆ ಅಂತ.
ಹಾಂ ಹಾಂ, ಅರ್ಥ ಆಗುತ್ತೆ.
ಅರ್ಥ ಆಗ್ತದೆ, ಅರ್ಥ ಅರ್ಥ ಹಾಕೊಂಡು
ಹಾಂ, ನಾ ಅರ್ಥ ಕೊಂಡೆ ತುಳುವಲ್ಲೆಲ್ಲ.
ಬರೋದುಂಟು.
ಹೌದು.
ಹ್ಞೂ ಹಾಂ,
ನೀವು ತುಂಬ ಮಮ್ Cartoons ಎಲ್ಲ ತುಂಬ ಬರಿತಾ ಇದ್ರಿ ಮೊದಲು, ಮ- ಮೌನ ಚಿತ್ರಗಳು.
ಮೌನ ಚಿತ್ರಗಳೇ ನನಗೆ ತುಂಬ ಖುಷಿ ಕೊಡೋದು ಅದೇ.
ಹಾಂ ಹಾಂ
ಅದು ಕ್ಯಾಪ್ಷನ್ನೇ ಇರಬಾರ್ದು, ಕ್ಯಾಪ್ಷನ್ಲೆಸ್ Cartoons.
ಹಾಂ, ಕೆಲಸ. ಹಾಂ
ಅದು ನಾವು ಜಾಸ್ತಿ ಅದೇ ಬರ್ತಿತ್ತು ಫಸ್ಟ್ ಫಸ್ಟ್.
ಹಾಂ ಹ್ಞೂ ಹ್ಞೂ
ಆಮೇಲೆ ಅನಿವಾರ್ಯ ಕೆಲವೆಲ್ಲ ಮತ್ತೆ ಕ್ಯಾಪ್ಷನ್ ಬರೆದ್ರು ಮಿನಿಮಮ್ ಇರಬೇಕು, ನಾಲ್ಕು ಲೈನು ಮೂರು ಲೈನು ಮೇಲೆ ಹೋಗಲೇಬಾರ್ದು.
ಹ್ಞೂ ಮಿನಿಮಮ್. ಹ್ಞೂ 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 ಮತ್ತು ನಿಮ್ದೊಂದಂದ್ರೆ ಅತ್ಯಂತ ಕೆಲವೊಮ್ಮೆ ಜಾಗ ಇಲ್ಲದೆ ಬರೇ ಜೆ ಅಂತ ಬರಿತಿದ್ರಿ.
ಮೊದಲೇ ಮೊದಲೇ ಹೌದು.
ನಿಮ್ಮದು ಅತ್ಯಂತ ಸೂಕ್ಷ್ಮ ಏಕಾಕ್ಷರದ ವ್ಯಂಗ್ಯ ಚಿತ್ರಗಾರ ಅಂತ ಒಂದ್ಸತಿ ನಾನು ಗುರುತಿಸಿ ಬರೆದಿದ್ದೆ ವಾರೆವಾದಲ್ಲಿ.
ಓ ಹೌದಾ?
ಅದೇ ಒಂದೇ ಒಂದು ಸ ಅಕ್ಷರದ ವ್ಯಂಗ್ಯ ಚಿತ್ರಗಾರ ಅಂತಲೂ ನೀವು ಬರೆದಿದ್ರಿ.
ಹಾಂ, ನಾನು ಜೆ ಅಂತ ಬರ್ತಿದ್ದೆ, ಆದರೆ ಅದಕ್ಕೆ ದೀರ್ಘ ಹಾಕ್ತಿರ್ಲಿಲ್ಲ, ಬರೀ ಜೆ ಬರ್ತಿದ್ದೆ, ಜೆ ಅಂತ ಹಾಕ್ತಿರ್ಲಿಲ್ಲ.
ಹಾಂ ಹಾಂ ಹಾಂ, ಅದು ಸಹ ನಿಮ್ಮದು.
ಆವಾಗ ನನಗೆ ಇವರು ಯಾರು ನಾಗನಾಥ್ ಒಂದ್ಸಲಿ ಹೇಳಿದ್ರು, ಅದೆಂತ ಜೆ ಅಂತ ಹಾಕ್ತೀರಾ, ಒಂದು ದೀರ್ಘ ಆದ್ರೂ ಹಾಕ್ರಿ ಅಂತ ಹೇಳಿದ್ರು.
ಹ್ಞೂ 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 ಹಾಂ
ಆಮೇಲೆ ದೀರ್ಘ ಹಾಕೋ ಶುರು ಮಾಡಿದ್ರು ಜೆ ಅಂತೇಳಿ.
ಹಾಂ
ಮತ್ತೆ ಕೆಲವರಿಗೆ ಎಲ್ಲರಿಗೂ ಓ ನೀವೇ ಬರೆಯೋದು, ಹೌದು ಜೆ ಅಂತ ನೀವೇ ಬರೆಯೋದು ಅಂತ ಕೇಳಿ ಶುರು ಮಾಡಿದ್ರು.
ಹ್ಞೂ ಹ್ಞೂ
ಅದಕ್ಕೆ ಯಾಕೆ ನಾನೇ ಬರೆಯೋದು, ಜೆ ಅಂಶವಾದ ಅಂತ ಹಾಕ್ಬಿಟ್ರೆ.
ಮತ್ತೆ ನೀವು ಇಂಗ್ಲೀಷಲ್ಲೂ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರ ಅಂತ?
ಹಾಂ, ಅದು ಇತ್ತೀಚೆಗೆ ಕ್ಯಾರಿಕೇಚರ್ಸ್ಗಳು ಸ್ಟಾರ್ಟ್ ಆದಾಗ ಅದು ಬರೀ ಕರ್ನಾಟಕದ ಸೀಮಿತವಾಗಿರಲ್ಲ, ಅದು ಬೇರೆ ಬೇರೆ ರಾಜ್ಯದವರು ನೋಡ್ತಾರೆ.
ಹಾಂ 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 ಹಾಂ
ನ್ಯಾಷನಲ್ ಲೆವೆಲ್ಲು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಫಸ್ಟ್ ಪ್ಲೇಸ್ಗಳು ನನಗೆ ತುಂಬ ಬಂದಿದೆ.
ಹಾಂ ಹ್ಞೂ ಹಾಂ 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 ಹಾಂ.
ಅಲ್ಲಿ ನಾನು ಕನ್ನಡ ಹಾಕೋಕ್ಕಾಗೋದಿಲ್ಲ, ಅಲ್ಲಿ ನಾನು ಇಂಗ್ಲೀಷೇ ಹಾಕಬೇಕಾಗ್ತದೆ.